ಹಾಯ್ ಎಲ್ಲರಿಗೂ, welcome to my YouTube channel. ಬೆಳಗ್ಗೆನೇ ಬೇಗನೆ ಎದ್ವಿ. ನಾನು ಮತ್ತು ಗುಂಡು ಇಬ್ಬರು ಕೂಡ ಬೇಗನೆ ಎದ್ದಿದ್ವಿ. I think it's six thirty ಅನಿಸುತ್ತೆ, because night ಪೂರಾ ನಿದ್ದೆ ಮಾಡಿರಲಿಲ್ಲ. ಅವನು ಎದ್ಬಿಟ್ಟು ಫುಲ್ ನನ್ನ ಜೊತೆನೇ, ನಾನು ವ್ಲಾಗ್ ಮಾಡ್ತೀನಲ್ಲ ಅದು ಅವನಿಗೂ ಚೆನ್ನಾಗಿ ಗೊತ್ತಿತ್ತು. ಸೊ ಅವನು ನನ್ನ ಜೊತೆ ಮಾತಾಡಿಕೊಂಡು ಆಟ ಆಡ್ತಾಯಿದ್ವಿ. ಅದಾದಮೇಲೆ ನಮ್ಮ ಅಕ್ಕ, ನನ್ನ ತಂಗಿ ಎಲ್ಲರೂ ಮಲಗಿದ್ರು. ನಾನು ಎದ್ದ ತಕ್ಷಣ ನನ್ನ ಮುಖ ನಾನು ನೋಡಿಕೊಂಡು ಒಬ್ಬೊಬ್ಬ ಏನು ಸಖತ್ತಾಗಿದ್ದೀನಿ ಅಂತ ಅಂದ್ಕೊಂಡು ಫುಲ್ಲು ನನಗೇ ಏನು ಹೇಳ್ತಾರೆ ಶೈ ಫೀಲ್ ಆಗ್ತಾಯಿತ್ತು. ಸೊ ಅದಾದಮೇಲೆ ನೆಕ್ಸ್ಟು ಇದೆಯಲ್ಲ, ನಾನು ಟೀ ಮಾಡ್ಕೊಂಡು ಕುಡಿಬೇಕಂತ ಹೇಳಿಬಿಟ್ಟು ಹಾಲಿರಲಿಲ್ಲ.
ಸೊ ಇವಾಗಷ್ಟೇ ನಮ್ಮದು ಟಿಫನ್ ಮುಗೀತು. ಚಿತ್ರಾನ್ನ. ಮುಖ ತೊಳೆದಿಲ್ಲ, ಹಲ್ಲುಜ್ಜಿಲ್ಲ, ಇದೇ ನಮ್ಮ ಸಂಡೇ ರೊಟೀನ್. ಇವಾಗ ಮನೆಯಲ್ಲಿ ಬೇಜಾನ್ ಕೆಲಸ ಇದೆ, ಮನೆ ಒರೆಸ್ಬೇಕು, ಪಾತ್ರೆ ತೊಳಿಬೇಕು. ಇದೆಲ್ಲ ಮುಗಿದ ಮೇಲೆ ಸಿಗೋಣ. ಇಲ್ಲ ವಿಡಿಯೋ ಕಂಟಿನ್ಯೂ ಆಗುತ್ತೆ, do watch.
So ಬೆಳಗ್ಗೆ ಎದ್ದ ತಕ್ಷಣವೇ ಬೇಗ ಕೆಲಸನೇ ಮುಗಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಪೂರ್ತಿ ಮನೆಯೆಲ್ಲ ಒರೆಸ್ಕೊಂಡು ಗುಡಿಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ನಮ್ಮ ಅಕ್ಕ ಬಂದು ಪಾತ್ರೆ ತೊಳ್ಕೊತಾ ಇದ್ಲು. ಇವ್ನು ನನ್ನ ವ್ಲಾಗ್ ಅಂದರೆ ಸಾಕು ಯಾವಾಗಲೂ ಆ್ಯಕ್ಟಿವ್ ಆಗಿರ್ತಾನೆ, ಫುಲ್ ನಗ್ತಾ ಇರ್ತಾನೆ ಕೂಡ. ಅದಾದಮೇಲೆ ನೆಕ್ಸ್ಟು ನನ್ನ ತಂಗಿ ಹೊರಗಡೆ ಶಟಲ್ ಆಡ್ತಾಯಿತ್ತು. ಮತ್ತು ನಮ್ಮ ಮನೆ ಮುಂದೆ ಫುಲ್ ಅದು ನ್ಯೂವಾಗಿ ಹಾಕಿರೋದು ಟಾರ್ ಏನಿದೆ, ಟಾರಲ್ಲ ಅದು ಆ್ಯಕ್ಚುಲಿ ಸಿಮೆಂಟ್ ರೋಡ್ ಅಂತಾರಲ್ಲ, ಸೊ ಅದು ಅದಕ್ಕೆಲ್ಲ ಸ್ವಲ್ಪ ಬೆಟ್ಟಿರಲಿ ಅಂದ್ಬಿಟ್ಟು ಚಗರಿ ಎಲ್ಲ ಹಾಕಿದ್ರು. ಆಮೇಲೆ ಇಲ್ಲಿ ನಮ್ಮ ಪಾಪ ಮತ್ತು ನಮ್ಮಮ್ಮ ಇಬ್ಬರು ಈ ಥರ ಆಟ ಆಡ್ತಾಯಿದ್ರು. ನಮ್ಮ ಅಕ್ಕ ಅದೆಲ್ಲ ಫೋಟೋಶೂಟ್ಗೆ ತರಿಸ್ಕೊಂಡಿದ್ದಿದ್ದು, ಕಿವಿಗೆ ಹಾಕೋದು ಮತ್ತು ಟೋಪಿ ಎಲ್ಲನೂ. ಅದನ್ನ ಇವಾಗ ಇವನಿಗೆ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ವಿ. ಅವನಿಗೆ ಚೂರು ಕೂಡ ಇಷ್ಟ ಆಗ್ತಿರ್ಲಿಲ್ಲ, ತೆಗೆದು ತೆಗೆದು ಎಸ್ದು ಬಿಡ್ತಿದ್ದ. ಆಮೇಲೆ ನಮ್ಮಮ್ಮನೇ ಹಾಕ್ಕೊಂಡಿದ್ರು. ನಮ್ಮಮ್ಮ ಹಾಕ್ಕೊಂಡ್ರು ಕೂಡ ಅದನ್ನು ತೆಗಿಯೋದಕ್ಕೆ ಅವ್ನು ಟ್ರೈ ಮಾಡ್ತಿದ್ದ, ತುಂಬ ಹೇಳ್ತಿದ್ದ, ಅದು ಹಾಕ್ಕೊಳ್ಳೋಕೆ ಅವ್ನಿಗೆ ಇಷ್ಟ ಇರಲಿಲ್ಲ. ಆಮೇಲೆ ನಾನು ನಮ್ಮ ಅಕ್ಕಂಗೆ ತೋರ್ಸೋಣ, ಅವನಿಗೆ ಕೂದಲಿದ್ದಿದ್ರೆ ಹಿಂಗೆ ಕಾಣಿಸ್ತಿದ್ದ ಅಂತ ಅಂದ್ಬಿಟ್ಟು ಹಾಕಿದ್ರೆ ಅವ್ನು ಚೂರು ಅವ್ನಿಗೆ ಇಷ್ಟ ಆಗ್ತಿರ್ಲಿಲ್ಲ, ತೆಗೆದು ತೆಗೆದು ಅದನ್ನು ಹಾಕ್ತಿದ್ದ. ಬಟ್ ಈ ಒಂದು ವಿಡಿಯೋ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಅವ್ನು ತುಂಬ ಚೆನ್ನಾಗಿ ಕಾಣಿಸ್ತಿದ್ದ. ಕೂದಲಿದ್ದಿದ್ರೆ ಮೇ ಬಿ ಇಷ್ಟು ಚೆನ್ನಾಗಿ ಕಾಣಿಸ್ತಿದ್ದ ಅನಿಸುತ್ತೆ, ತೆಗೆದ ಮೇಲೆ ಹಿಂಗೆ ಕಾಣಿಸ್ತಿದ್ದಾನೆ. ಸೊ ಅದು ಸ್ವಲ್ಪ ಫನ್ನಾಗಿತ್ತು. ಆಮೇಲೆ ಫೈನಲಿ ಬೇಡಪ್ಪ ಆಯಿತು ಅಳ್ತಿ ಅಂತ ಹೇಳ್ಬಿಟ್ಟು ಮತ್ತೆ ಹಾಕ್ಲಿಕ್ಕೆ ಹೋಗಲಿಲ್ಲ, ತೆಗೆದುಬಿಟ್ವಿ. ಆಮೇಲೆ ನಮ್ಮ ಅಕ್ಕಂಗೆ ತೋರ್ಸೋಣ ಅಂದ್ಬಿಟ್ಟು ಮತ್ತೇ ಹಾಕಿದ್ವಿ. ಅವ್ನು ತೆಗೆದು ತೆಗೆದು ಹಾಕ್ತಾನೆ ಇದ್ದ. ಆ್ಯಂಡ್ ಈ ನಡುವೆ ನಾನು ಸ್ವಲ್ಪ ಲಾಂಗ್ ಗ್ಯಾಪ್ ಅನಿಸುತ್ತೆ, ವೀಡಿಯೋ ಮಾಡೋಕ್ಕಾಗ್ತಿಲ್ಲ ಇನ್ ಟೈಮ್, because ನನಗೆ ಸ್ವಲ್ಪ ಹೆಲ್ತ್ ಸರಿ ಇಲ್ಲದಿರೋ ಒಂದು ಕಾರಣದಿಂದ. I hope next ವೀಡಿಯೋಸ್ನಲ್ಲಿ ನಾನು ಆ್ಯಕ್ಟಿವ್ ಇರ್ತೀನಿ ಅಂತ ಅನಿಸುತ್ತೆ. ಸೊ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ.
ಸೊ ಇವಾಗ ನಾನು ಅಂಗಡಿಗೆ ಹೋಗಬೇಕು, ಸೋಪ್ ಇಲ್ಲ, ಸೋಪ್ ತೊಗೊಬರ್ಬೇಕು. ನಮ್ಮ ಅಜ್ಜಿ ಕಾಲಲ್ಲಿ.
ಮತ್ತು ಮಂಡ್ಯ ಸೈಡ್ ಸ್ವಲ್ಪ ತುಂಬ ಮಳೆ ವೆದರ್ ಕೂಡ ಇತ್ತು. ಸೊ ಇವಾಗಿನ ಮಳೆ ವೆದರ್ಗೂ ಏನೋ ನಂಗೆ ಗೊತ್ತಿಲ್ಲ, ಫುಲ್ ನನಗೂ ಕೂಡ ಫುಲ್ ಕೋಲ್ಡು ಆ ಥರ ಎಲ್ಲ ಆಗ್ತಾಯಿತ್ತು.
ಇವಾಗ ನಾನು ಹೊರಟೆ ಅಂಗಡಿಗೆ ಸೋಪ್ ತಗೊಬರ್ಲಿಕ್ಕೆ. ಅಲ್ಲಿ ಇವಾಗ ಅಂಗಡಿಗೆ ಹೋಗುವ. ನೋಡಿ, ಇದೆಲ್ಲ ನಂಗೆ ಅಸಹ್ಯ ಅನ್ಸ್ಬಿಡುತ್ತಪ್ಪ, ಛೀ ವಿಯೆ.
ಸೊ ಫೈನಲಿ ನಾನು ನನ್ನ ಸೋಪ್ ತಗೊಂಡೆ. It's Dove soap. So
So yes guys, ನನಗೆ ಸ್ವಲ್ಪ ಶೈ ಫೀಲ್ ಆಗುತ್ತೆ ರೋಡಲ್ಲೆಲ್ಲ ವ್ಲಾಗ್ಸ್ ಮಾಡಿದ್ರೆ ಏನೇನು ತಿನ್ಕೊಬಿಡ್ತಾರೋ ಅಂತ. ಸೊ ಫೈನಲಿ ತಗೊಂಡು ನಾನು ಮನೆಗೆ ಹೋಗ್ತಿದ್ದೀನಿ. ಆಮೇಲೆ ರೋಡಲ್ಲಿರೋರೆಲ್ಲ ನಾನು ಹುಚ್ಚಿ ಅನ್ಕೊಂಬಿಟ್ರೆ ಏನಪ್ಪ ಈ ಹುಡುಗಿ ಫೋನ್ ಹಿಡ್ಕೊಂಡು ಎಲ್ಲೆಲ್ಲೂ ಹಿಂಗೆ ಆಡ್ತೈತೆ ಅನ್ಕೊಂಬಿಟ್ರೆ, ಸೊ ಜಾಸ್ತಿ ಮಾಡೋಕ್ಕೆ ಹೋಗಲ್ಲ.
ಸೊ ಅದಾದಮೇಲೆ ಮನೆಗೆ ಬಂದೆ. ಇವನಿಗೆ ಡವ್ ಸೋಪ್ ಬೇಕಂತೆ. ಇವನಿಗೆ ಬೇಬಿ ಸೋಪ್ನೇ ನಾನು ಕದ್ದು ಹಾಕೊತೀನಿ ಸಮ್ಟೈಮ್ಸ್. ಇವನಿಗೆ ಡವ್ ಸೋಪ್ ಬೇಕಂತೆ. ಸೊ ನಾನು ಅವನಿಗೆ ಕೊಡೋದು ಬಿಡೋದು ಆ ಥರ ಮಾಡ್ತಾಯಿದ್ದೆ. ಆಮೇಲೆ ಸ್ನಾನ ಎಲ್ಲ ಮುಗೀತು ನಂದು. ನಾನು ಸ್ವಲ್ಪ ಹೇರು ತುಂಬ ಹೇರ್ ಫಾಲ್ ಆಗ್ತಾಯಿತ್ತು. ಸೊ ಅದಕ್ಕೆ ಸ್ವಲ್ಪ ತುದಿ ಕಟ್ ಮಾಡಿಸೋಣ ಅಂತ ಹೇಳಿಬಿಟ್ಟು ಕಟ್ ಮಾಡಿಸ್ದೆ. ಸೊ ಅಮ್ಮ ಅಂದರು ಹೇರ್ ಕಟ್ ಮಾಡಿಸ್ಬಿಟ್ಟು ಅದನ್ನು ತೆಂಗಿನ ಮರದ ಬುಡಕ್ಕೆ ಹಾಕಿದರೆ ಹೇರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಬಟ್ ನನಗೆ ಇಲ್ಲಿ ಅಕ್ಕಪಕ್ಕ ಯಾವುದೂ ಮನ್ ಅಂದರೆ ಮರ ಇರಲಿಲ್ಲ, ಅದಕ್ಕೆ ಇಲ್ಲಿ ಒಣಗೋಗಿರೋದು ಯಾವುದೋ ಒಂದು ಬೇರಿತ್ತು, ಅದಕ್ಕೆ ಹಾಕ್ದೆ. ಆ್ಯಂಡ್ ಇಲ್ಲಿ ನಮ್ಮ ಗುಂಡು ಇನ್ನೊಬ್ಬ ಗುಂಡನ ಜೊತೆ ಹೋಗಿದ್ದಾನೆ. ಅವನ ಹೆಸರು ಕೂಡ ಗುಂಡ ಅಂತ, ನಮ್ಮನೆ ಪಕ್ಕನೇ ಇರೋದು. ಅವನಿಗೆ ನಮ್ಮ ಪಾಪು ಅಂದರೆ ತುಂಬಾ ಇಷ್ಟ. ಸೊ ಯಾವಾಗಲೂ ಕೇಳ್ತಾ ಇರ್ತಾನೆ. ಮತ್ತು ಅವ್ರ ಅಮ್ಮಗೆ ಕೂಡ ನಮ್ಮ ಪಾಪು ಅಂದ್ರೇ ತುಂಬ ಇಷ್ಟ. ಸೊ ಯಾವಾಗಲೂ ತಗೊತಾನೆ.
ಫೈನಲಿ ನಂದು ಸ್ನಾನ ಮುಗೀತು. And I cut my hair like ಇಷ್ಟು ಕೂದಲು ಕಟ್ ಮಾಡಿಸ್ದೆ, ಶಾರ್ಟ್ ಹೇರ್ ಇರಬೇಕು. ಇವಾಗ ನಾವು ಹೋಗ್ತಾ ಇದ್ದೀವಿ ಹೊರಗಡೆ. ಎಲ್ಲಿಗೆ ಅಂದರೆ ಬನ್ನಿ ಕರ್ಕೊಂಡು ಹೋಗ್ತೀನಿ ನಿಮ್ಮೆಲ್ಲರೂ. ಬಾ ಸತ್ಯ, ಹೋಗ್ಲಿ ಬಿಡು, ಬೇಜಾರಾಗ್ಬೇಡ ತಂಗಿ. ಬೇ ಬಾ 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 ಬಾ. ಅವಳುಗೆ ಕುಷ್ಕ ತಗೊಡ್ತೀವಿ ಅಂದ್ಬಿಟ್ಟು ಇವಾಗ ಡಿಸಪಾಯಿಂಟ್ ಮಾಡಿದ್ವಿ. ಸೊ that she sad. ಬಾ
ಮಮ್ಮಿ ಕಾಸು
ಅಮೌಂಟ್ ಕೊಡ್ತೀನಿ ಅಂದ ತಕ್ಷಣ ಗುಡ್ಡು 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 ಅಂತ ಓಡ್ಬಿಟ್ಲು.
ಆಮೇಲೆ ನಾನು ನನ್ನ ತಂಗಿ ಪಾಪ ಅವಳು ತುಂಬ ಕೇಳ್ತಾ ಇದ್ಲಲ್ಲ ಅಂದ್ಬಿಟ್ಟು ಕುಷ್ಕ ತೊಗೊಳೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ವಿ.
ಸೊ ಇವಾಗ ಹೊರಡ್ತಾ ಇದ್ದೀವಿ ನಾವು ತಗೊಂಬರೋದಕ್ಕೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಏನೇನು ತಗೋಬೇಕಂದ್ರೆ ಖಾರ ಬಿಸ್ಕೆಟ್ ಮಾಡೋದಕ್ಕೆ ಇಟ್ಸ್ ಅಜ್ವಾನ್, ಜೀರಿಗೆ ಆ್ಯಂಡ್
ಬಟರ್.
ಬಟರ್. ಸೊ ಇದೆಲ್ಲನೂ ತಗೋಬೇಕು.
ಫುಲ್ ಚಳಿ ಇದೆ ವೆದರ್, ಯಾಕಂದರೆ ಫುಲ್ ಕೋಲ್ಡ್ ಇದೆಯಲ್ಲ. So that how weather in Mandya, ಹಿಂಗಿದೆ ವೆದರ್. ಇಲ್ಲಿ ನಿಂತಿದ್ದೀನಿ, ನನ್ನ ತಂಗಿ ಏನೋ ತೊಗೊಬರಕ್ಕೆ ಹೋದ್ಲು. ಟುಡೇ ಮಂಡ್ಯ.
ನಾವು ಹೋದ್ವಿ. ಇದು ಹಂಡ್ರೆಡ್ ಫೀಟ್ ರೋಡು, ಮಂಡ್ಯನಲ್ಲಿ ಬರೋದು. ನಾವು ಹೋಗ್ತಾ ಇದ್ದಿದ್ದು ಮೌರ್ಯ ದೊನ್ನೆ ಬಿರಿಯಾನಿ. ಬಿಫೋರ್ ಅದು ರವಿ ದೊನ್ನೆ ಬಿರಿಯಾನಿ ಆಗಿತ್ತು, ಇವಾಗ ಮೌರ್ಯ ಆಗಿದೆ. ಆ್ಯಂಡ್ ನನ್ನ ತಂಗಿಗಂತೂ ತುಂಬ ಫೇವ್ರೇಟು, ಸೊ ಬೇಕೇ ಬೇಕಂದ್ಲು. ಅದಕ್ಕೆ ನಮ್ಮ ಅಕ್ಕ ಮತ್ತು ನನ್ನ ತಂಗಿ ಇಬ್ರಿಗೆ ತೊಗೊಂಡ್ವಿ, because ನಾನು ಡೇ ಬಿಫೋರ್ ಎಸ್ಟರ್ಡೇನೇ ತಿಂದಿದ್ದೆ. ಸೊ ಇಲ್ಲಿ ಒಂದು ಅಜ್ಜಿ ಇತ್ತು, ಅವ್ರನ್ನ ನೋಡಿ ನಂಗೆ ತುಂಬ ಬೇಜಾರಾಯಿತು. ಸೊ ಯಾಕೆ ಈ ಥರ ಅಂತ ಹಾಗೆ ನನಗೆ ಒಂದು ಕ್ವಶನ್ ಮಾರ್ಕ್ ಆಯಿತು. ಸೊ ಆಮೇಲೆ ನಾವು ಫೈನಲಿ ತೊಗೊಂಡು ಅಲ್ಲಿಂದ ಹೊರಟ್ವಿ. ನನ್ನ ತಂಗಿ ಅಂತೂ ಫುಲ್ ಹ್ಯಾಪಿ ಆಯಿತು, because ಅವಳು ಇನ್ನೇನು ಒನ್ ವೀಕಿಂದ ಕೇಳ್ತಾ ಇದ್ಲು. ಸ್ವಲ್ಪ ಏನೋ ರೀಸನ್ಸಿಂದ ನಾವು ತೊಗೊಂಡು ಬರೋಕ್ಕಾಗ್ತಿರ್ಲಿಲ್ಲ ಮಂಡ್ಯ ಥೂ ಮನೆಗೆ. <laughs> ಸೊ that ನಾವು ಹಾಗೆ ಹೊರಟ್ವಿ. ಸೊ ನಮ್ಮ ಅಕ್ಕ ಖಾರ ಬಿಸ್ಕೆಟ್ ಮಾಡಬೇಕಂತ ಹೇಳಿದ್ಲು. ಸೊ ಅದಕ್ಕೆ ನಾವು ಶಾಪ್ಗೆ ಹೋಗ್ಬಿಟ್ಟು ಅಜ್ವಾನ ಮತ್ತು ಜೀರಿಗೆ ಆಮೇಲೆ ಬಟರ್ ತೊಗೊಳ್ಳೋಣ ಅಂತ ಬಟರ್ಸ್ ಕೇಳಿದ್ವಿ, ಸಿಗುತ್ತೆ ಅಂತ ಅಂದರು. ಆಮೇಲೆ ಸಿಗಲ್ಲ ಇಲ್ಲ ಅಂದರು. ಸೊ ನೆಕ್ಸ್ಟ್ ನಾವು ಹೋಗಿದ್ದು ಮೋರ್ಗೆ. ಸೊ ಮೋರ್ಗೆ ಹೋದ್ವಿ. ಏನು ನನ್ನ ತಂಗಿ ಶಾಪಿಂಗ್ ಮಾಡೋ ಥರ ಏನು ಹೋಗಿದ್ದೆ ಹೋಗಿದ್ದು. ಸೊ ನಮಗೆ ಮಿಲ್ಕಿ ಮಿಸ್ಟ್ ಬೇಕಿತ್ತು. ಬಿಫೋರ್ ನನ್ನ ತಂಗಿ ಅಮೂಲ್ ತೊಗೊಬಂದಿದ್ಲು, ಅದು ಸ್ವಲ್ಪ ಯಾಕೋ ಚೆನ್ನಾಗಿ ಆಗಿರಲಿಲ್ಲ ಅನ್ನಿಸ್ತು. ಸೊ ಮಿಲ್ಕಿ ಮಿಸ್ಟ್ ಸಿಗುತ್ತೆ ಅಂತ ಹೇಳಿದೆ ನಾನು. ಸೊ ಫೈನಲಿ ಸ್ವಲ್ಪ ತುಂಬ ಟೈಮ್ ಹುಡ್ಕಿದ್ವಿ, ಅದಾದಮೇಲೆ ಫೈನಲಿ ಸಿಕ್ತು. ಆಮೇಲೆ ತೊಗೊಂಡ್ವಿ ನಾನು ನನ್ನ ತಂಗಿ ಇಬ್ಬರೂ. ಅಲ್ಲಿ ಹೋಗ್ಬಿಟ್ಟು ಬಿಲ್ ಕೌಂಟರ್ನಲ್ಲಿ ಬಿಲ್ ಹಾಕ್ಸಿದ್ವಿ. ಬೇರೆ ಏನಾದರೂ ತೊಗೊಳ್ಳೋಣ ಅಂತ ಅನ್ನಿಸ್ತು, ಸದ್ಯಕ್ಕೆ ಅಮೌಂಟ್ ಇಲ್ಲ. ಸೊ ಆಮೇಲೆ ಅಲ್ಲಿಂದ ಬಿಲ್ ಹಾಕಿಸಿ ಫೈನಲಿ ನಾವು ಮನೆ ಕಡೆ ಹೊರಟ್ವಿ. ಏನೋ ಫುಲ್ಲು ಶಾಪಿಂಗ್ ಮಾಡೋ ಥರ ತುಂಬ ಶಾಪಿಂಗ್ಸ್ ಮಾಡಿದ್ವಿ ನಾವು ಕೂಡ. ಆಮೇಲೆ ಇಲ್ಲಿ ನೋಡಿ ಇಷ್ಟೇ ತೊಗೊಂಡಿದ್ದು, ಅಜ್ವಾನ್ ಮತ್ತು ಜೀರಿಗೆ, ಆಮೇಲೆ ಬಟರ್, ಇದಿಷ್ಟೇ.
ಫೈನಲಿ ಎಲ್ಲ ತಗೊಂಡಾಯ್ತು, ಮನೆಗೆ ಹೊರಟ್ವಿ.
ಕ್ಯಾಮ್ರಾ ಒರ್ಸ್ಕೊ.
ನನ್ನ ತಂಗಿ ಕ್ಯಾಮ್ರಾ ಓಡಿಸ್ಕೋ ಅದು ಇದು ಅಂತಾಳೆ, ಅದೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ನಾನು. ಆಮೇಲೆ ಮನೆಗೆ ಬಂದು ಕುಷ್ಕ ಎಲ್ಲರೂ ತಿಂತಾಯಿದ್ವಿ. ಪರವಾಗಿಲ್ಲ, ನಮಗೆ ಒಂದೊಂದು ಪೀಸ್ ಆಗಿದ್ರು. So we are very happy for that. And finally ನಮ್ಮಮ್ಮ ಕೂಡ ತಿಂದರು. ಮತ್ತು ನಾನು ನನ್ನ ತಂಗಿ ಹೊರ್ಗಡೆ ಬಂದಿದ್ದು ಏನಕ್ಕೆ ಅಂತ ಹೇಳಿದ್ರೆ, ಹನಿ ಕೇಕು ಆರ್ ಏನು ಏನು ಹೇಳುತ್ತಾರೆ, ಖಾರ ಬಿಸ್ಕೆಟ್ ತೊಗೊಳ್ಳೋಣ ಅಂತ, because ಟೀಗೆ. ಸೊ ಫೈನಲಿ ಅದನ್ನು ತೊಗೊಂಡ್ವಿ. ನಮ್ಮ ಅಕ್ಕ ಮಾಡ್ತೀನಿ ಅಂದ್ಬಿಟ್ಟು ಕಾಗೆ ಆರಿಸ್ಬಿಟ್ಲು. ಸೊ ನಾವು ತೊಗೊಳ್ಳಿಲ್ಲ. ಆಮೇಲೆ ಮತ್ತೆ ಈವ್ನಿಂಗ್ ಮೊಟ್ಟೆ ತೊಗೊಬರ್ಬೇಕಿತ್ತು ಸಾಂಬಾರಿಗೆ. ನಮ್ಮ ಅಕ್ಕ ನಾನಿಬ್ಬರು ಹೋಗ್ಬಿಟ್ಟು, ಸೊ ಮಳೆ ಬರ್ತಾಯಿತ್ತು. ಅಂಗಡಿ ಪಕ್ಕದ ಅಂಗಡಿಗೆ ಹೋಗೋಣ ಅಂದರೆ ನಾಯಿ ಕಾಟ ಇಲ್ಲಿ ಸ್ವಲ್ಪ, ಅದಕ್ಕೆ ಅಲ್ಲಿ ನಾಯಿ ಇತ್ತು ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಏನು ಹೇಳ್ತಾರೆ ಕೋಳಿ ಫಾರ್ಮ್ಗೆ ಹೋಗ್ಬಿಟ್ವಿ. ಅದಾದಮೇಲೆ ನೋಡಿ ನನ್ನ ಮಗ ರಾಜನ್ ಥರ ಮಲ್ಕೊಂಡಿದ್ದಾನೆ, ಅವ್ನು ಆಟ ಆಡ್ತಿದ್ದ ಚಿಕ್ಕಿ ಜೊತೆ. ಆಮೇಲೆ ನಾನು ನಮ್ಮ ಕೈಯಲ್ಲಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ನಮ್ಮ ಅಕ್ಕ ವ್ಲಾಗ್ ಮಾಡ್ಕೊ, ನಾನು ಮೊಟ್ಟೆ ಹೊಡೆದು ಹೊಡೆದು ಹಾಕ್ತೀನಿ ಸಾಂಬಾರಿಗೆ ಅಂತ ಹೇಳೋದು. ಸರಿ ಆಯಿತು ಮಾಡ್ಕೊತೀನಿ ಅಂದ್ಬಿಟ್ಟು ಅದನ್ನು ಕೂಡ ಮಾಡಿಕೊಂಡೆ ನಾನು. ಸಾಂಬಾರು ಕೂಡ ತುಂಬ ಚೆನ್ನಾಗಿ ಬಂತು.
ಹಾಂ, ಫೈನಲ್ ನಾವು ಟೆನ್ ಮೊಟ್ಟೆಯನ್ನು ತೊಗೊಂಡಿದ್ದು, ಸೆವೆಂಟಿ ರುಪೀಸ್ ಆಯ್ತು ಅಲ್ಲಿಗೆ. ಅದಾದಮೇಲೆ ಸ್ವಲ್ಪ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಬಜ್ಜಿನೂ ಸೈಡ್ಸ್ಗಿರಲಿ ಅಂತ ಆಲೂಗೆಡ್ಡೆ ಬಜ್ಜಿ ಕೂಡ ಮಾಡ್ಕೊಂಡ್ವಿ. ಆಮೇಲೆ ನಮ್ಮ ಪಾಪು ಸ್ಲೀಪಿಂಗ್ ಟೈಮ್, ಸೊ ಅವನು ಮಲ್ಕೊತಾ ಇದ್ದ. ಅವ್ನು ಹೆಂಗೆ ಅಂದರೆ ಅವ್ನು ಫುಲ್ ತಲೆ ಅವನೇ ಹೊಡ್ಕೊತಾನೆ, ಎಲ್ಲ ತಲೆ ಕೆರ್ಕೊತಾನೆ. ಸೊ ಎಲ್ಲ ಮಾಡ್ಕೊಂಡು ಫೈನಲಿ ಅವನು ಮಲ್ಕೊತಾನೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. Thanks for watching.